ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ Divyajyotirnidhi ಚಾನೆಲ್ಗೆ ಸ್ವಾಗತ. ಇವತ್ತಿನ ಒಂದು ಸಣ್ಣ ಪರಿಹಾರ ಅಥವಾ ಸಣ್ಣ ವಿಷಯದಲ್ಲಿ ತಿಳ್ಕೊಳ್ಳೋದಾದ್ರೆ, ಅಪವಾದದಿಂದ ಅಂತಂದ್ರೆ ತಪ್ಪು ಮಾಡದೆ ಅಪವಾದ ಆಗಿ ಅಥವಾ ಕೋರ್ಟ್ ಕೇಸ್ ಆಗಿ ಕಾರಾಗೃಹ ಶಿಕ್ಷೆ ಏನಾದ್ರು ಆಗಿದ್ರೆ ಅದನ್ನ ಕಾರಾಗೃಹ ಬಂಧ ಮುಕ್ತಿಯಾಗುವಂತಹ ಒಂದು ಮಂತ್ರವನ್ನು ತಿಳ್ಕೊಳ್ಳೋಣ. ತಪ್ಪು ಮಾಡದೆ ಕಾರಾಗೃಹ ವಾಸವಾದ್ರೆ ಮಾತ್ರ ಇದು ಪ್ರಯೋಜನಕ್ಕೆ ಬರುತ್ತೆ. ತಪ್ಪು ಮಾಡಿ ನಾನು ಶಿಕ್ಷೆಯಿಂದ ತಪ್ಪಿಸ್ಕೊಳ್ಬೋದು ಅಂತ ಮಂತ್ರ ಪ್ರಯೋಜನಕ್ಕೆ ಬರೋದಿಲ್ಲ. ಮಂತ್ರ ಯಾವ್ದಪ್ಪ ಅನ್ನುವಂತ ನಾವು ನೋಡೋದಾದ್ರೆ, ಗೌರೀವಲ್ಲಭ ಕಾಮಾರೆ ಕಾಲಕೂಟ ನಿಷೂದನ ತ್ರಿಪುರಧ್ವಾಂತ ಕರ್ತೇಚ ನಿಗಡ ಧ್ವಂಸಕಾರಿಣಿ ಮಹಾಕಾಳಿಕೆ ಉದ್ದಿಷ್ಟ ಪುರುಷಸ್ಯ ಬಂಧ ಮೋಕ್ಷಂ ಕುರು ಕುರು ನಮಃ. ಈ ಒಂದು ಮಂತ್ರವನ್ನ 108 ಬಾರಿ, ದಿನ 108 ಬಾರಿ ಕಾರಾಗೃಹ ವಾಸವಾದಂತಹವರು ಜಪವನ್ನು ಮಾಡ್ತಾ ಬಂದ್ರೆ ಅತಿ ಶೀಘ್ರದಲ್ಲಿ ಕಾರಾಗೃಹ ವಾಸದಿಂದ ಮುಕ್ತಿ ಹೊಂದಬಹುದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.